UH class ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇದು BA, BSc, BCA, BSc first semester degree ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಿರುವಂಥ ಒಂದು model question paper, ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದ ವಿಷಯ. ಇದರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು ಕೇವಲ ಅವರಿಗೆ ಮಾತ್ರವಲ್ಲದೆ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಕ್ಕೆ ಉಪಯುಕ್ತವಾಗಿರೋದ್ರಿಂದ ಈ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬಹುಶಃ ನಿಮಗೆಲ್ಲ ಇದು ಉಪಯೋಗ ಆಗಬಹುದು ಅನ್ನುವ ಉದ್ದೇಶದಿಂದ. ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಇದೆ. ಕನ್ನಡದಲ್ಲಿ ನೋಡೋದಾದರೆ ಒಂದನೇದ್ದು, ಸಂವಿಧಾನ ರಚನಾ ಸಭೆಯ ನವೆಂಬರ್ ತಿಂಗಳಿನ ಯಾವ ವರ್ಷದಿಂದ ಸಭೆ ಸೇರಿತು? ಇಲ್ಲಿ ನವೆಂಬರ್ ಅಂತಿರೋದ್ರಿಂದ ಇದಕ್ಕೆ ನಾಲ್ಕು ಆಪ್ಷನ್ನಲ್ಲಿ ಸರಿಯಾದ ಉತ್ತರ 1949. ನೆಕ್ಸ್ಟ್ ಎರಡನೇದ್ದು, ಭಾರತದ ಪೂರ್ವ ಪೀಠಿಕೆಯನ್ನು ರಚಿಸಿದವರು, ಪ್ರಿಯಾಂಬಲ್ ಅಥವಾ ಪ್ರಸ್ತಾವನೆ. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ನೆಕ್ಸ್ಟ್ ಮೂರನೇದು, ಸಂವಿಧಾನ ರಚನಾ ಸಭೆಯ ಖಾಯಂ ಅಧ್ಯಕ್ಷರಾಗಿದ್ದವರು ಯಾರು ಅಂತಂದರೆ ಅದಕ್ಕೆ ಸರಿಯಾದ ಉತ್ತರ ಖಾಯಂ ಅಧ್ಯಕ್ಷ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ನಾಲ್ಕನೇದು, ಭಾರತ ಸಂವಿಧಾನವು ಈ ನಾಲ್ಕು ಆಪ್ಷನ್ಗಳಲ್ಲಿ ಯಾವ ಲಕ್ಷಣ ಹೊಂದಿದೆ ಅಂತ ನೋಡಿದಾಗ ಸಿ, ಅನಮ್ಯ ಮತ್ತು ನಮ್ಯಗಳ ಮಿಶ್ರಣ. ನಮ್ಮ ದೇಶದ ಸಂವಿಧಾನ ನಮ್ಯ ನಮ್ಯ ಸಂವಿಧಾನ ಲಕ್ಷಣ ಹೊಂದಿದೆ ಅಂತ ಹೇಳ್ತೀವಿ. ನಮ್ಯ ಅನಮ್ಯ, ಸರಳ ಮತ್ತು ಕಠಿಣ ಎರಡು ವಿಧಾನಗಳನ್ನು ಹೊಂದಿರಿದೆ. ಹಾಗಾಗಿ ಇದಕ್ಕೆ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಐದನೇದಾಗಿ, ಭಾರತ ಸಂವಿಧಾನವು ಯಾವ ವಿಧವಾದ ನಾಗರಿಕತ್ವವನ್ನು ಹೊಂದಿದೆ? ಸಿವಿಲೈಸೇಷನ್ ಅಥವಾ ಸಿಟಿಜನ್ಶಿಪ್, ನಾಗರಿಕತ್ವ. ಇದಕ್ಕೆ ಸರಿಯಾದ ಉತ್ತರ ಏಕಪೌರತ್ವ. ನಾವೆಲ್ಲರೂ ಭಾರತೀಯರು ಅಂತ ಒಂದೇ ಹೇಳೋದ್ರಿಂದ ಏಕಪೌರತ್ವವನ್ನು ಹೊಂದಿದೆ. ನೆಕ್ಸ್ಟ್ ಆರನೇದಾಗಿ, ಭಾರತ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಹಕ್ಕುಗಳಿವೆ? ಮೂಲ ಸಂವಿಧಾನದಲ್ಲಿ ಫಂಡಮೆಂಟಲ್ ರೈಟ್ಸು ಏಳಿದ್ದು, ಆಸ್ತಿ ಹಕ್ಕನ್ನು ಸೇರಿಸಿದರೆ. ಈಗ ಆಸ್ತಿ ಹಕ್ಕನ್ನು ತೆಗೆದಿರುವುದರಿಂದ ಅದಕ್ಕೆ ಸರಿಯಾದ ಉತ್ತರ ಸಿ, 6 ಅಂತ ಹೇಳ್ಬೋದು.
ಏಳನೇದು, ಭಾರತದ ಸಂವಿಧಾನದ ಯಾವ ವಿಧಿಯು ಸಮಾನತೆಯ ಹಕ್ಕಿನ ಬಗ್ಗೆ ತಿಳಿಸಿದೆ? ಇಕ್ವ್ಯಾಲಿಟಿ. ಸೊ ಇಲ್ಲಿ ನಾಲ್ಕರಲ್ಲಿ ನೋಡಿದಾಗ 12ನೇ ವಿಧಿ ಅಂತ ಕೆಲವರು ಹೇಳ್ತಾರೆ. ಆದರೆ 14ರಿಂದ 18ನೇ ವಿಧಿ ಸಮಾನತೆಗೆ ಸಂಬಂಧಿಸಿದೆ. ಕಾನೂನಿನ ಮುಂದೆ ಎಲ್ಲರೂ ಸರಿ ಸಮಾನರು ಅಂತೇನು ಹೇಳ್ತೀವಲ್ಲ, ಅದು 14ರಿಂದ ಶುರು ಆಗುತ್ತೆ. ಸೊ ಸರಿಯಾದ ಉತ್ತರ 14. ನೆಕ್ಸ್ಟ್, ಭಾರತದ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಕರ್ತವ್ಯಗಳಿವೆ? ಫಂಡಮೆಂಟಲ್ ಡ್ಯೂಟೀಸ್, ಮೂಲ ಕರ್ತವ್ಯಗಳು 10 ಇದ್ದು, ಆದರೆ ಇವಾಗ ಶಿಕ್ಷಣದ ಹಕ್ಕನ್ನು ಅದರಲ್ಲಿ ಸೇರಿಸಿದ್ರಿಂದ 11 ಅಂತ ಹೇಳ್ಬೋದು. ಸಿ ಸರಿಯಾದ ಉತ್ತರ. ಒಂಬತ್ತನೇದು, ರಾಜ್ಯ ನಿರ್ದೇಶಕ ತತ್ವಗಳು ಸಂವಿಧಾನದ ಯಾವ ಭಾಗದಲ್ಲಿದೆ? Directive principles. So ಇದಕ್ಕೆ ಸರಿಯಾದ ಉತ್ತರ ಬಿ, ಭಾಗ 4. 10, ಸಂವಿಧಾನದ 36ರಿಂದ 51 ವಿಧಿಗಳು ಇವುಗಳಿಗೆ ಸಂಬಂಧಿಸಿದೆ. 36ರಿಂದ 51ನೇ ವಿಧಿ ಯಾವುದಕ್ಕೆ ಸಂಬಂಧಿಸಿದೆ? ರಾಜ್ಯ ನಿರ್ದೇಶಕ ತತ್ವಗಳಿಗೆ ಸಂಬಂಧಿಸಿದೆ. ಸರಿಯಾದ ಉತ್ತರ. 11, ಮೂಲಭೂತ ಕರ್ತವ್ಯಗಳನ್ನು ಡ್ಯಾಶ್ ತಿದ್ದುಪಡಿಯ ಮೂಲಕ ಸೇರಿಸಿದೆ. ಎಷ್ಟನೇ ತಿದ್ದುಪಡಿ ಮೂಲಕ ಸೇರಿಸಲಾಗಿದೆ ಮೂಲಭೂತ ಕರ್ತವ್ಯಗಳನ್ನು ಅಂದರೆ ಸರಿಯಾದ ಉತ್ತರ 42ನೇ ತಿದ್ದುಪಡಿ. 1976ರಲ್ಲಿ 42ನೇ ತಿದ್ದುಪಡಿ ಮಾಡಿ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು. 12ನೇದು, ಭಾರತದ ಯಾವ ಸಂವಿಧಾನದ ವಿಧಿಯ ಭಾರತ ರಾಜ್ಯಗಳ ಒಕ್ಕೂಟ ಎಂದು ತಿಳಿಸಿದೆ? ಇದು ಆಬ್ವಿಯಸ್ಲಿ ಭಾರತ ಒಂದು ಸಂಯುಕ್ತ ರಾಜ್ಯ, ಒಕ್ಕೂಟ ರಾಷ್ಟ್ರ ಅಂತ ಹೇಳೋದು 1ನೇ ವಿಧಿ, ಆರ್ಟಿಕಲ್ 1. 13ನೇದು, ಭಾರತದ ರಾಷ್ಟ್ರಪತಿಗಳ ಅಧಿಕಾರ ಅವಧಿ 5 ವರ್ಷ, ಎಲ್ಲರಿಗೂ ಗೊತ್ತಿದೆ. 14ನೇದು, ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾವಾಗಲೂ ಉಪರಾಷ್ಟ್ರಪತಿಗಳೇ ಆಗಿರ್ತಾರೆ. ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು. 15, ಮುಖ್ಯಮಂತ್ರಿಯನ್ನು ನೇಮಕ ಮಾಡುವರು ಯಾರು? ರಾಜ್ಯಗಳಲ್ಲಿ ಮುಖ್ಯಮಂತ್ರಿಯನ್ನು ಯಾವಾಗಲೂ ರಾಷ್ಟ್ರಪತಿಯ ಸಲಹೆ ಮೇರೆಗೆ ಯಾರು ಆಯ್ಕೆ ಮಾಡ್ತಾರ? ರಾಜ್ಯಪಾಲರೇ ಮಾಡ್ತಾರೆ. ರಾಷ್ಟ್ರಪತಿ ಅಲ್ಲ, ರಾಜ್ಯಪಾಲ ಅಂತ ನಾವು ಹೇಳ್ತೀವಿ. ಇಲ್ಲಿ ಎರಡು ಕೊಟ್ಟಾರ ಅವರು ಉತ್ತರ. ರಾಷ್ಟ್ರಪತಿಯ ಸಲಹೆ ಮೇರೆಗೆ ರಾಜ್ಯಪಾಲರು ಮಾಡ್ತಾರೆ ಮುಖ್ಯಮಂತ್ರಿಯನ್ನು.
16, ಪ್ರಧಾನಮಂತ್ರಿಯನ್ನು ಯಾರು ನೇಮಕ ಮಾಡುತ್ತಾರೆ? ಹೌದು, ಕೇಂದ್ರದಲ್ಲಿ ಪ್ರಧಾನಮಂತ್ರಿಯನ್ನು ಯಾವಾಗಲೂ ರಾಷ್ಟ್ರಪತಿಯೇ ನೇಮಕ ಮಾಡುತ್ತಾರೆ. ಸರಿಯಾದ ಉತ್ತರ. 17ನೇದು, ಪ್ರಧಾನಮಂತ್ರಿಯಾಗಿ ನೇಮಕವಾಗಲು ಕನಿಷ್ಠ ವಯಸ್ಸು ಎಷ್ಟಿರ್ಬೋದು? ಗರಿಷ್ಠ ಕೇಳಿಲ್ಲ ಅವರು, ಕನಿಷ್ಠ ಕೇಳ್ಯಾರ. ಹಾಗಾಗಿ ಈ ನಾಲ್ಕರಲ್ಲಿ ಸರಿಯಾದ ಉತ್ತರ 25. ಯಾಕಂದ್ರೆ ಲೋಕಸಭೆಯ ಸದಸ್ಯನಾಗಲು ಇರಬೇಕಾದ ವಯಸ್ಸು 25. ಇದು 35 ಅಂತ ಹಾಕ್ಯಾರ, ಆದರೆ ಅದಕ್ಕೆ ಸೂಕ್ತವಾದ ಉತ್ತರ 25. ಲೋಕಸಭೆಯ ಒಂದು ಸದಸ್ಯತ್ವವನ್ನು ತೆಗೆದುಕೊಂಡಾಗ 25. ಇದು ಯಾಕಂದರೆ ನಿರ್ದಿಷ್ಟವಾಗಿ ಪ್ರಧಾನಮಂತ್ರಿ ಅರ್ಹತೆ ಎಲ್ಲಿ ನನಗೂ ಗೊತ್ತಿಲ್ಲ. ನನ್ನ ಅನಿಸಿಕೆ ಪ್ರಕಾರ 25, ಲೋಕಸಭೆಯ ಒಂದು ಅರ್ಹತೆ ತೆಗೆದುಕೊಂಡಾಗ 25. ಇದು ವಿದ್ಯಾರ್ಥಿಗಳ ಒಂದು ಕ್ವಶನ್ ಪೇಪರ್ ಆಗಿರೋದ್ರಿಂದ ಅದನ್ನೇ ನಾನು ನಿಮಗೆ ಉತ್ತರವನ್ನು ತಿಳಿಸ್ತಾ ಇದ್ದೇನೆ. ಇದ್ರ ಬಗ್ಗೆ ತಾವು ಕಮೆಂಟ್ ಮೂಲಕ ಸರಿಯಾದ ಉತ್ತರ ಯಾವುದು ಅನ್ನೋದನ್ನು ಗೊತ್ತಿದ್ದವರು ತಿಳಿಸ್ರಿ. ರಾಷ್ಟ್ರಪತಿಗಳು ರಾಜ್ಯಸಭೆಗೆ ಎಷ್ಟು ಜನರನ್ನು ನಾಮಕರಣ ಮಾಡುತ್ತಾರೆ? 12. ಕಲೆ, ವಿಜ್ಞಾನ, ಸಾಹಿತ್ಯ, ಸಮಾಜ ಸೇವೆಯಲ್ಲಿ ಹೆಸರು ಪ್ರಸಿದ್ಧಿಯನ್ನು ಪಡೆದಂಥ 12 ಜನ ಸದಸ್ಯರನ್ನು ರಾಜ್ಯಸಭೆಗೆ ನಾಮಕರಣ ಮಾಡ್ತಾರೆ ರಾಷ್ಟ್ರಪತಿ. 12 ಸರಿಯಾದ ಉತ್ತರ. ನೆಕ್ಸ್ಟ್ 19ನೇದು, ಕ್ಯಾಬಿನೆಟ್ನ ನಾಯಕ ಯಾರು? ಕ್ಯಾಬಿನೆಟ್ನ ನಾಯಕ ಪ್ರಧಾನಮಂತ್ರಿ ಯಾವಾಗಲೂ. 20ನೇದು, ಭಾರತದಲ್ಲಿ ಯಾವ ನ್ಯಾಯಾಲಯವು ಅತ್ಯುನ್ನತ ಮತ್ತು ಅಂತಿಮ ನ್ಯಾಯಾಲಯವಾಗಿದೆ? Supreme court. 21ನೇದು, ಭಾರತದ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರನ್ನು ಯಾರು ನೇಮಿಸುತ್ತಾರೆ? ಇದಕ್ಕೂ ಸರಿಯಾದ ಉತ್ತರ ರಾಷ್ಟ್ರಪತಿ. 22, ಸಂವಿಧಾನದ ಯಾವ ವಿಧಿಯು ರಾಜ್ಯಗಳಲ್ಲಿ ಹೈಕೋರ್ಟನ್ನು ಹೊಂದಿರಬೇಕೆಂದು ತಿಳಿಸುತ್ತದೆ ಅಥವಾ ತಿಳಿಸಿದೆ? 214ನೇ ವಿಧಿ. 214ನೇ ವಿಧಿ ಪ್ರಕಾರ ಪ್ರತಿಯೊಂದು ರಾಜ್ಯಗಳಲ್ಲಿ ಹೈಕೋರ್ಟು ಇರಬೇಕು ಅಂತ ಹೇಳ್ತದೆ. ನೆಕ್ಸ್ಟ್ 23ನೇದು, ಸಂವಿಧಾನದ ಯಾವ ವಿಧಿಯು ಸುಪ್ರೀಂ ಕೋರ್ಟ್ ರಾಷ್ಟ್ರಪತಿಗಳಿಗೆ ಸಲಹಾ ಅಧಿಕಾರವನ್ನು ನೀಡಿದೆ ಅಥವಾ ಹೊಂದಿದೆ? ಇದಕ್ಕೆ ಸರಿಯಾದ ಉತ್ತರ ಎ 143ನೇ ವಿಧಿ. 24, ಯಾವ ಕೋರ್ಟುಗಳು ಮೂಲಭೂತ ಹಕ್ಕುಗಳ ರಕ್ಷಕನಾಗಿವೆ? ಯಾವ ಕೋರ್ಟುಗಳು ಮೂಲಭೂತ ಹಕ್ಕುಗಳ ರಕ್ಷಕನಾಗಿವೆ? ನಾವು ಸಿಂಪಲ್ಲಾಗಿ ಏನು ಹೇಳ್ತೀವಿ? ಮೂಲಭೂತ ಹಕ್ಕುಗಳ ರಕ್ಷಕ ನ್ಯಾಯಾಂಗ ಅಂತ ಹೇಳ್ತೀವಿ. ಇಲ್ಲಿ ನ್ಯಾಯಾಂಗ ಅಂದ ತಕ್ಷಣ ಹೈಕೋರ್ಟು ಬಂತು, ಸುಪ್ರೀಂ ಕೋರ್ಟು ಬರ್ತದೆ. ಹಾಗಾಗಿ ಇಲ್ಲಿ ಎರಡನ್ನು ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಅಧಿಕಾರ ಅವಧಿ ಎಷ್ಟು?
ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಅಧಿಕಾರ ಅವಧಿ. ಅವಧಿ ಅಂತಂದ್ರೆ ಅವ್ರು ಇಲ್ಲಿ ನಿವೃತ್ತಿ ವಯಸ್ಸನ್ನು ನಾವು ತಗೋಬೇಕಾಗತ್ತೆ. ಸೊ ಇಲ್ಲಿ ಡಿ ಸರಿಯಾದ ಉತ್ತರ. ಸುಪ್ರೀಂ ಕೋರ್ಟು 65 ವರ್ಷ, ಹೈಕೋರ್ಟ್ ಆದರೆ 62 ವರ್ಷ. ನ್ಯಾಯಾಂಗ ವಿಮರ್ಶಾ ಅಧಿಕಾರವು ಯಾರಿಗಿರ್ತೈತಿ? ಸುಪ್ರೀಂ ಕೋರ್ಟಿಗೆ ಇರ್ತದೆ. ನ್ಯಾಯಾಂಗ ವಿಮರ್ಶಾ ಅಧಿಕಾರ ಯಾವಾಗಲೂ ಸುಪ್ರೀಂ ಕೋರ್ಟಿಗೆ ಇದೆ. ಭಾರತದ ಪ್ರಸ್ತುತ ಚುನಾವಣಾ ಆಯೋಗದ ಮುಖ್ಯಸ್ಥರು. ಪ್ರಸ್ತುತ ಚುನಾವಣಾ ಆಯೋಗದ ಮುಖ್ಯಸ್ಥರು ಯಾರು ಅಂದರೆ ರಾಜೀವ್ ಕುಮಾರ್. ಈ ನಾಲ್ಕರಲ್ಲೇ ನಾವು ತಗೋಬೇಕಾಗೈತಿ. ಈ ಪ್ರಸ್ತುತ ಅಂದರೆ ಇದು ಇದರಲ್ಲಿ ಕೊಟ್ಟಿದ್ದು ನಾವು ನೋಡಿದಾಗ ರಾಜೀವ್ ಕುಮಾರ್. 28ನೇದು, ಪ್ರಸ್ತುತ ಭಾರತದಲ್ಲಿ ಎಷ್ಟು ಹೈಕೋರ್ಟುಗಳಿವೆ? ಈ ಪ್ರಸ್ತುತ ಈಗಿನ ನಾವು ತೆಗೆದುಕೊಂಡಾಗ 24 ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ಉತ್ತರ ನಾವು ನೋಡಿದಾಗ 23. 23 ಪ್ರಸ್ತುತ ಹೈಕೋರ್ಟ್ಗಳಿವೆ ಅಂತ ನಾವು ಹೇಳ್ಬೋದು. ಭಾರತದಲ್ಲಿ ರಾಷ್ಟ್ರೀಯ ಮತದಾರ ದಿನ ಯಾವ ದಿನದಂದು ಆಚರಿಸುತ್ತಾರೆ? ಮತದಾರರ ದಿನಾಚರಣೆ ಜನವರಿ 25 ಸರಿಯಾದ ಉತ್ತರ. 30ನೇದು, ಭಾರತದಲ್ಲಿ ಯಾವ ದಿನದಂದು ರಾಷ್ಟ್ರೀಯ ಸಂವಿಧಾನ ದಿನವೆಂದು ಆಚರಿಸಲಾಗುತ್ತದೆ? ಸಂವಿಧಾನ ದಿನಾಚರಣೆ ಜನವರಿ 26. ಭಾರತದಲ್ಲಿ ಪ್ರಸ್ತುತ ಎಷ್ಟು ರಾಷ್ಟ್ರೀಯ ಪಕ್ಷಗಳಿವೆ? ರಾಷ್ಟ್ರೀಯ ಪಕ್ಷಗಳು 6 ಅಂತ ಹೇಳ್ಬೋದು. ಸಂವಿಧಾನದ ಯಾವ ವಿಧಿಯು ಪರಿಶಿಷ್ಟ ಜಾತಿ ಆಯೋಗದ ಬಗ್ಗೆ ತಿಳಿಸುತ್ತದೆ? ಸೊ ಪರಿಶಿಷ್ಟ ಜಾತಿ ಆಯೋಗ, ಬಿ ಸರಿಯಾದ ಉತ್ತರ. 33, ಪರಿಶಿಷ್ಟ ಜಾತಿ ಆಯೋಗದ ಮುಖ್ಯಸ್ಥರ ಅಧಿಕಾರ ಅವಧಿ ಎಷ್ಟು? ಪರಿಶಿಷ್ಟ ಜಾತಿ ಆಯೋಗದ ಮುಖ್ಯಸ್ಥರ ಅಧಿಕಾರ ಅವಧಿ 3 ವರ್ಷ ಸರಿಯಾದ ಉತ್ತರ. ಪರಿಶಿಷ್ಟ ಪಂಗಡದ ಆಯೋಗದ ಅಧ್ಯಕ್ಷರನ್ನು ಯಾರು ನೇಮಿಸುತ್ತಾರೆ? ರಾಷ್ಟ್ರಪತಿ. ಎಲ್ಲ ಆಯೋಗಗಳ ಅಧ್ಯಕ್ಷರನ್ನು ರಾಷ್ಟ್ರಪತಿಯೇ ನೇಮಿಸುತ್ತಾರೆ. ಇದು ಒಂದು ನೆನಪಿನಲ್ಲಿರಲಿ. 35ನೇದು, ಯಾವ ವರ್ಷದಲ್ಲಿ ಹಿಂದುಳಿದ ವರ್ಗಗಳ ಆಯೋಗವನ್ನು ಭಾರತದಲ್ಲಿ ಸ್ಥಾಪಿಸಲಾಯಿತು? ಹಿಂದುಳಿದ ವರ್ಗಗಳ ಆಯೋಗ 1993 ಆಗಸ್ಟ್ ತಿಂಗಳಲ್ಲಿನ ಬರುತ್ತೆ. 1993 ಸರಿಯಾದ ಉತ್ತರ.
ಸಂವಿಧಾನ ವಿಧಿ 368 ಇದರ ಬಗ್ಗೆ ತಿಳಿಸುತ್ತದೆ. ಅದರ ಬಗ್ಗೆ ತಿಳಿಸ್ತದ? ಸಂವಿಧಾನ ತಿದ್ದುಪಡಿ ವಿಧಿ. ಸಂವಿಧಾನ ತಿದ್ದುಪಡಿ ವಿಧಿ 368ನೇ ವಿಧಿ ಸರಿಯಾದ ಉತ್ತರ. 37ನೇದು, ಭಾರತದ ಪ್ರಸ್ತುತ ರಾಷ್ಟ್ರೀಯ ಮಹಿಳಾ ಆಯೋಗದ ಮುಖ್ಯಸ್ಥರು ಯಾರು? ಶ್ರೀಮತಿ ವಿಜಯ್ ಕೆ ರಹತ್ಕರ್ ಅದು ಈ ಸದ್ಯಕ್ಕೆ ಇರುವಂಥವರು. 38, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಭಾರತದಲ್ಲಿ ಎಷ್ಟು ಬಾರಿ ಜಾರಿಗೊಳಿಸಲಾಗಿದೆ? 3 ಬಾರಿ ಸರಿಯಾದ. 39ನೇದು, ಸಂವಿಧಾನದ ವಿಧಿ 360 ಇದರ ಬಗ್ಗೆ ತಿಳಿಸಿದೆ. ಹಣಕಾಸಿನ ತುರ್ತು ಪರಿಸ್ಥಿತಿ. ಯಾಕಂದರೆ 352 ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, 356 ರಾಜ್ಯ ತುರ್ತು ಪರಿಸ್ಥಿತಿ, 360 ಹಣಕಾಸಿನ ತುರ್ತು ಪರಿಸ್ಥಿತಿ. ಸಿ ಸರಿಯಾದ ಉತ್ತರ. 40ನೇದು, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಯಾರು ಘೋಷಿಸುತ್ತಾರೆ? ರಾಷ್ಟ್ರಪತಿ. ತುರ್ತು ಪರಿಸ್ಥಿತಿಗಳನ್ನು ಘೋಷಿಸುವ ಅಧಿಕಾರ ರಾಷ್ಟ್ರಪತಿಗೆ ನೀಡಲಾಗಿದೆ. ಸರಿಯಾದ ಉತ್ತರ ರಾಷ್ಟ್ರಪತಿ.